ಅಸ್ವಚ್ಛತೆ ಇದ್ದರೂ ಕಣ್ಣಿಗೆ ಕಂಡು ಕಾಣದೇ ಇರುವ ತಾಲೂಕು ಆಡಳಿತ ಸೌಧದ ಅಧಿಕಾರಿಗಳು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಆಡಳಿತ ಸೌಧದ ಮುಂಭಾಗದ ದಾರಿಯಲ್ಲಿ ಮಳೆ ನೀರು ನಿಂತು ಗುಂಡಿ ಬಿದ್ದಿರುವುದು ಕಂಡರೂ ಕಚೇರಿಯ ಕಾರು ಮಾತ್ರ ಒಳಗಡೆ ಹೋಗುವ ಸ್ಥಳದಲ್ಲಿ ಗುಂಡಿ ಬಿದ್ದಿದ್ದು, ಪ್ರತಿದಿನಾಲೂ ತಹಶೀಲ್ದಾರ್ ರೇಣುಕಾರವರು ತಾಲೂಕು ಕಚೇರಿಯ ಕಾರು ಹೋಗುವಾಗಲೂ ಬರುವಾಗಲೂ ನೋಡುತ್ತಿದ್ದರೂ ಕಂಡು ಕಾಣದೆ ಸುಮ್ಮನಿರುವುದು ವಿಪರ್ಯಾಸವೇ ಸರಿ. ಕೂಡ್ಲಿಗಿ ಪ್ರಮುಖ ಮುಖಂಡರ ಆರೋಪ ಮಾಡುವುದು ಆಡಳಿತ ಸೌಧದ ಮುಂದೆಯೇ ಮಳೆ ನೀರು ನಿಲ್ಲುತ್ತೆ ಹಾಗೂ ತಹಶೀಲ್ದಾರ್ ಕಚೇರಿಗೆ ಪ್ರತಿದಿನ ಬರುವಂತಹ ವೃದ್ಧರು, ಮಹಿಳೆಯರು, ಮಕ್ಕಳು ಹೀಗೆ ಅನೇಕ ಸಾರ್ವಜನಿಕರಿಗೆ ಮೂತ್ರ ವಿಸರ್ಜನೆ ಮಾಡಲು ಸಹ ಕಟ್ಟಡವಿಲ್ಲದೆ ಪರದಾಟದ ವ್ಯವಸ್ಥೆಯಾಗಿದೆ. ಹಾಗೂ ಆಡಳಿತ ಸೌಧದ ಒಳಗಡೆ ಸ್ವಚ್ಛತೆ ಇಲ್ಲದೆ ಎಲ್ಲೆಂದರಲ್ಲಿ ಕಟ್ಟಡದಲ್ಲಿ ಮೂಲೆ ಮೂಲೆಗಳಲ್ಲಿ ಗುಟ್ಕಾ ಉಗಿದಿರುವುದು ತುಂಬಾ ಅಸಹ್ಯವಾಗಿದೆ. ಹಾಗೂ ಎರಡನೇ ಮತ್ತು ಮೂರನೇ ಮಹಡಿಯ ಮೇಲೆ ನೋಡಿದರೆ ಕಸ ಮತ್ತು ಧೂಳಿನಿಂದ ಕೂಡಿದೆ. ಇದನ್ನು ಮಾನ್ಯ ತಹಶೀಲ್ದಾರರು ಇದನ್ನು ಗಮನ ಹರಿಸಿ ಸ್ವಚ್ಛವಾಗಿ ಇರಿಸುವುದು ಒಳ್ಳೆಯದು. ಸುಸಜ್ಜಿತ ಕಟ್ಟಡವು ಮುಂದಿನ ದಿನಗಳಲ್ಲೂ ಸಹ ಚೆನ್ನಾಗಿ ಇರುತ್ತೆ ಎನ್ನುತ್ತಾರೆ ಸಾರ್ವಜನಿಕರು. ಅದು ಏನೇ ಇರಲಿ, ಅಧಿಕಾರಿಗಳು ಕಚೇರಿಗೆ ಬರುವಂತಹ ಜನರು ಸಹ ತಮ್ಮ ತಮ್ಮ ಮನೆಗಳು ಹೇಗೋ ಹಾಗೆ ಸ್ವಚ್ಛತೆ ಕಾಪಾಡಿಕೊಳ್ಳುತ್ತಾರೋ ಹಾಗೆ ಪ್ರತಿಯೊಬ್ಬರೂ ತಿಳಿದುಕೊಂಡು ನಮಗೋಸ್ಕರ ಇರುವಂತಹ ಕಚೇರಿಗಳು ಎಂದು ಜನರು ಸಹ ಅರ್ಥ ಮಾಡಿಕೊಳ್ಳಬೇಕಾಗಿದೆ ಎಂದು ತಿಳಿಸುತ್ತಾ, ಶೀಘ್ರದಲ್ಲಿ ಇಲ್ಲಿನ ಅವ್ಯವಸ್ಥೆಯನ್ನ ಹಾಗೂ ಆಡಳಿತ ಸೌಧದಲ್ಲಿ ಕಟ್ಟಡದ ಒಳಗೆ ಎಲ್ಲೆಂದರಲ್ಲಿ ತಂಬಾಕು ಮತ್ತು ಗುಟ್ಕಾವನ್ನ ಉಗುಳುವವರ ವಿರುದ್ಧ ಅಧಿಕಾರಿಗಳು ಶಿಸ್ತು ಕ್ರಮ ಕೈಗೊಳ್ಳಬೇಕು ಎನ್ನುವುದು ಸಾರ್ವಜನಿಕರ ಒತ್ತಾಯವಾಗಿದೆ. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ನಮ್ಮ ಹೆಸರು ಶ್ರೀ ಮಂಜುನಾಥ್ ಅಂತೇಳಿ, ಪಟ್ಟಣ ಪಂಚಾಯತ್ ಸದಸ್ಯರು. ಸಾರ್ವಜನಿಕರ ಪರವಾಗಿ ನಾವು ಕೂಡ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ವಿಧಾನಸೌಧದ ಮುಂಭಾಗ ಎಷ್ಟು ಅಜಾಗರೂಕತೆಯಿಂದ ಕಾಮಗಾರಿ ಮಾಡಿದ್ದಾರೆ ಅಂದರೆ, ಈ ಮಳೆ ಬಂದ ನೀರನ್ನು ಇಲ್ಲೇ ಮುಂದುವರೆದ ಭಾಗದಲ್ಲಿ ನಿಂತು ಸಾರ್ವಜನಿಕರಿಗೆ ಅಡ್ಡಾಡೋಕ್ಕೂ ಕೂಡ ಭಾಳ ತೊಂದರೆ ಆಗ್ತದೆ. ಈಗ ಡೆಂಗು ಜ್ವರ ಅವೆಲ್ಲ ಬಂದಿರೋದ್ರಿಂದ ದಯಮಾಡಿ ತಾಲೂಕು ದಂಡಾಧಿಕಾರಿಗಳು ಆದಷ್ಟು ಬೇಗನೆ ಇದನ್ನು ಬಗೆಹರಿಸಿ ಮುಂದೆ ಸಾರ್ವಜನಿಕರಿಗೆ ಒಂದು ಉತ್ತಮವಾದ ಸ್ಥಿತಿಯನ್ನು ಕಂಡುಕೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಿದ್ದೇವೆ.
ಮತ್ತೆ ಈಗ ನೋಡ್ಬೋದು, ನೆಲಮಹಡಿ ಕಟ್ಟಡ ಏನು ಕರಿತೀವಲ್ಲ, ಅದು ತುಂಬ ಶುಭ್ರವಾಗೈತೆ. ಮೇಲ್ಗಡೆ 2 ಮತ್ತು 3ನೇ ಹಂತಕ್ಕೆ ಹೋಗ್ಬಿಟ್ರೆ ಧೂಳಿರ್ತಕ್ಕಂಥದ್ದು. ಮತ್ತು ಅಧಿಕಾರಿ ವರ್ಗನೇ ಹೇಳ್ತಕ್ಕಂಥ ಅಧಿಕಾರಿ ವರ್ಗಗಳೇ ಅವ್ರು ಡ್ಯೂಟಿ ಅವರ್ಸ್ ಬಿಟ್ಟಾಗ ಏನಾದರೂ ಮಾಡಲಿ, ಬಟ್ ಡ್ಯೂಟಿ ಅವರ್ಸಲ್ಲೇ ತಂಬಾಕು ಹಾಕ್ಕೊಂಡು ಕೂಡ್ತಕ್ಕಂಥದ್ದು, ಉಗುಳ್ತಕ್ಕಂಥದ್ದಿದೆ. ಇದು ಯಾವ ರೀತಿಯಾಗಿ ಸಾರ್ವಜನಿಕರಿಗೆ ಇವರು ಸೇವೆಯನ್ನು ಇದು ಮಾಡ್ತಾರೆ ಗೊತ್ತಾಗ್ತಿಲ್ಲ ನನಗೆ. ಖಂಡಿತವಾಗಿಯೂ ತಾವು ಇದನ್ನು ಗಂಭೀರವಾಗಿ ಪರಿಗಣಿಸಿ ಅಂಥವ್ರ ಮೇಲೆ ಸೂಕ್ತವಾಗಿರ್ತಕ್ಕಂತಹ ಒಂದು ನೋಟಿಸನ್ನು ಕೊಡ್ರಿ ಅಂತ ಹೇಳಿ ಕೇಳ್ಕೊಳ್ತೀನಿ. Thank you.